ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತು ಹತ್ತು ನಿಮಿಷದಲ್ಲಿ ಬಿಸಿ ಮುದ್ದೆ ಊಟ ಮಾಡೋದು ಹೇಗೆ ಅಂತ, ಅಂದರೆ ಊಟ ರೆಡಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಗ್ಯಾಸ್ ಸ್ಟವ್ ಹಚ್ಚಿ ಮ ಅದರ ಮೇಲೆ ಕುಕ್ಕರ್ ಇಟ್ಟು ಪಾಲಕ್ ಸೊಪ್ಪನ್ನ ತೊಳೆದು ಹೆಚ್ಚಿ ನೀಟಾಗಿ ಸಣ್ಣದಾಗಿ ಹೆಚ್ಚಿ ತೊಳೆದು ಹಾಕ್ತಾಯಿದ್ದೀನಿ. ನಂತರ ಒಂದು ಒಂದು ಟೊಮೆಟೊ, ಒಂದು ದಪ್ಪ ಟೊಮೆಟೊನ ಚಿಕ್ಕ ಪೀಸ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ನಂತರ ಈರುಳ್ಳಿ, ನಂತರ ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ನಂತರ ಒಂದೆರಡು ಎಸಳಷ್ಟು ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಬೇಳೆನ ತೊಳೆದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನ, ಅಂದರೆ ಸೊಪ್ಪು ಒಂದು ಸ್ವಲ್ಪ ಮುಳುಗುವಷ್ಟು ನೀರು ಹಾಕ್ಕೊಂಡು ಮುಚ್ಚಳ ಮುಚ್ತಾಯಿದ್ದೀನಿ. ಸೊ ಇದು ಎರಡು ವಿಷಲ್ ಕೂಗಬೇಕು. ಎರಡು ವಿಷಲ್ ಕೂಗಿದ ತಕ್ಷಣ ಓಪನ್ ಮಾಡಿದೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಬೆಂದಿದೆ ಅಂತ. ಈ ರೀತಿ ಒಂದು ಅದಕ್ಕೆ ಬೆಂದ ಮೇಲೆ ಸ್ವಲ್ಪ ಆರಿದ ನಂತರ ಮಿಕ್ಸಿ ಜಾರ್ಗೆ ಸೊಪ್ಪು ಮೇಲ್ಗಡೆ ಇರೋಂಥ ಸೊಪ್ಪನ್ನು ಮೇಲೆ ತಗೊಂಡು, ಅಂದರೆ ಜಾಸ್ತಿ ಕಾಳು ರುಬ್ಬಾರ್ದು, ಸ್ವಲ್ಪ ಬಿ ಸೊಪ್ಪಿನ ಅಂಶ ಇರೋಂಥ ಜಾಸ್ತಿ ಸೊಪ್ಪು, ಆಮೇಲೆ ನಾವು ಹಾಗೆ ಹಾಕಿದ್ವಲ್ಲ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇವೆಲ್ಲ ಬರೋ ಥರ ತಗೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಮನೇಲಿ ಚಿಕ್ಕ ಮಕ್ಕಳಿರೋವಂಥ ಮನೇಲಿ ಬೇಗ ಮಲ್ಕೊಬಿಡ್ತಾರೆ. ಆ ಟೈಮಿಗೆ ಈಗ ಬೇಗ ಆಗೋಂಥ ಅಡುಗೆನ ನಾನು ಮಾಡ್ತೀನಿ. ಸೊ ಇವತ್ತು ಮಕ್ಕಳು ಬೇಗ ಮಲ್ಕೋತಾರೆ ಅಂತ ನಾನು ಬೇಗ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಕಾಯಿ, ಸ್ವಲ್ಪ ಖಾರದ ಪುಡಿ, ಮತ್ತು ಸ್ವಲ್ಪ ಧನಿಯಾ ಪೌಡ್ರು, ಸ್ವಲ್ಪ ಜೀರಿಗೆ, ನಾನು ಇಷ್ಟೇ ಹಾಕೋದು. ಯಾವುದೇ ರೀತಿ ಗರಂ ಮಸಾಲ ಆಗಲಿ, ರಸಂ ಪೌಡ್ರುಗಳಾಗಲಿ ಯಾವುದನ್ನು ಬಳಸಲ್ಲ. ನಾನು ನ್ಯಾಚುರಲಾಗಿ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕಿ ನೀಟಾಗಿ ಮಾಡ್ತೀನಿ. ಫಸ್ಟ್ ಬಟ್ ಪಾಲಕ್ ಸೊಪ್ಪಿನ ಅಲ್ಲಿ ಏನೇ ಮಾಡಿದರೂ ಸಹಿತ ಟೇಸ್ಟಿ ಸೂಪರಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಮಸಾಲ ಪೌಡ್ರುಗಳನ್ನ ಯೂಸ್ ಮಾಡ್ತಾಯಿಲ್ಲ. ಸೊ ನಾನು ರುಬ್ಬಿಟ್ಕೊಂಡಿದ್ದೀನಿ. ನಂತರ ಒಗ್ಗರಣೆಗಿಡೋಣ. ಒಂದು ಪಾತ್ರೆನ ಸ್ಟವ್ ಮೇಲಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ನಂತರ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದೆರಡು ಪೀಸ್ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಂತರ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡೋಣ. ಅದು ಯಾವ ರೀತಿ ಅಂದರೆ ಕೆಂಬಣ್ಣ ಬರೋವರೆಗೂ ಫ್ರೈ ಮಾಡಬೇಕು.
ನಂತರ ಅದು ಫ್ರೈ ಮಾಡಿ ಈರುಳ್ಳಿ ಎಲ್ಲ ಫ್ರೈ ಮಾಡಿದ ನಂತರ ನಾವು ರುಬ್ಬಿಟ್ಕೊಂಡಿರೋಂಥ ಮಿಶ್ರಣ ಅಂದರೆ ಸೊಪ್ಪಿಂದು ಏನಿರುತ್ತೆ ಅದನ್ನು ಹಾಕೊತಾ ಇದ್ದೀನಿ. ಸೊ ಮಿಕ್ಸಿ ಜಾರಿಗೆಲ್ಲ ಅಂಟ್ಕೊಂಡಿತ್ತು ಅಂತ ಅದಕ್ಕೂ ಸ್ವಲ್ಪ ನೀರು ಹಾಕ್ಕೊಂಡು ತೊಳೆದು ಹಾಕೊತಾ ಇದ್ದೀನಿ. ನಂತರ ಅದು ಹುಣಸೆ ರಸ ಬಿಡ್ತಾಯಿದ್ದೀನಿ. ಅಂದರೆ ಹುಳಿಗೆ ಒಂದು ಟೊಮೆಟೊ ಸಾಲಲ್ಲ, ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕೊಂಡಿದ್ದೆ. ಆಮೇಲೆ ನಾವು ಬೇಯಿಸಿಟ್ಕೊಂಡಿರ್ತೀವಲ್ಲ ಯಾವುದು ಸೊಪ್ಪು ಬೇಳೆ ರಸ ಎಲ್ಲ ಅದೆಲ್ಲ ಒಟ್ಟಿಗೆ ಹಾಕ್ಕೊಂಡು ಒಂದು ಮೀಡಿಯಮ್ ಸೈಜ್ಗೆ, ಸಾಂಬಾರು ಅತಿ ಗಟ್ಟಿ ಇದ್ದರೂ ಟೇಸ್ಟ್ ಇರೋಲ್ಲ, ಸೊ ಅತಿ ತೆಳು ಇದ್ದರೂ ಟೇಸ್ಟ್ ಇರೋಲ್ಲ. ಮೀಡಿಯಮ್ ಸೈಜಿಗೆ ಬರೋ ತನಕ ನಿಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಕುದಿಯೋಕೆ ಇಟ್ಕೊಬಿಡಿ. ನಂತರ ಸ್ವಲ್ಪ ಉಪ್ಪು ಹಾಕ್ಕೊಂಡು ಟಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುದಿಯೋಕೆ ಇಟ್ಕೊಬಿಡಿ. ಅದೇ ರೀತಿ ಇನ್ನೊಂದು ಸೈಡಾಗೆ ನಾನು ಮುದ್ದೆಗೆ ಇಟ್ಕೊತಾ ಇದ್ದೀನಿ. ಸೊ ಮುದ್ದೆ ಮತ್ತು ಅನ್ನ ಸಾಂಬಾರು ಮೂರು ಹತ್ತು ನಿಮಿಷದೊಳಗಡೆ ಮುಗಿಬೇಕು. ಆ ಥರ ನಾನು ಎರಡು ಲೋಟ ಅನ್ನಕ್ಕೆ ಇಟ್ಕೊಂಡ್ರೆ ಅದು ಎಷ್ಟೊತ್ತು ಜಾಸ್ತಿ ಟೈಮ್ ತಗೊಳ್ಳಲ್ಲ. ಸೊ ನಾನು ಇದು ಏನಕ್ಕೆ ಹಾಕ್ತಾಯಿದ್ದಾರೆ ಉಪ್ಪು ಎಣ್ಣೆ ಎಲ್ಲ ಅಂತ ಯೋಚನೆ ಮಾಡಬೇಡಿ. ನಾವು ಮುದ್ದೆಗೆ ಏನು ಮಾಡ್ತೀವಿ ಅಂದರೆ ಉಪ್ಪು ಗಂಟು ಬರದೇ ಇರೋ ಥರ ಮತ್ತು ಆಯಿಲ್ನ ಹಾಕೋದು ಈ ಮುದ್ದೆ ಕಟ್ಟೋ ಟೈಮಾಗೆ ಪ್ಲೇಟ್ನಾಗೆ ಮತ್ತು ಕೈಯಾಗೆ ಎಲ್ಲ ಅಂಟ್ಕೊಂಬಿಡುತ್ತೆ. ಸೊ ಆ ರೀತಿ ಅಂಟ್ಕೊಂಬಾರ್ದು ಅನ್ನೋದಕ್ಕೋಸ್ಕರ ಸ್ವಲ್ಪ ಆಯಿಲ್ ಹಾಕೊತೀವಿ. ನಂತರ ನೀರು ಸ್ವಲ್ಪ ಬೆ ಉಗುರು ಬೆಚ್ಚಗೆ ಅನ್ನೋಗಿನ್ನ ಸ್ವಲ್ಪ ಸುಡ್ತಾ ಇದೆ ಅನ್ನೋ ಟೈಮಾಗೆ ಸ್ವಲ್ಪ ಒಂದೇ ಒಂದು ಸೌಟಷ್ಟು ರಾಗಿ ಹಿಟ್ಟನ್ನು ತಗೊಂಡು ಕದ್ರಿದ್ರೆ ಈ ಥರ ಕುದಿ ಬರಬೇಕು, ಮೇಲ್ಗಡೆ ಉಕ್ಕ ಬರೋ ಥರ ಕುದಿ ಬರಬೇಕು. ಅಲ್ಲಿವರೆಗೂ ಬಿಟ್ಟರೆ ಅದರೊಳಗೆ ಹಿಟ್ಟನ್ನು ಅಂದರೆ ರಾಗಿ ಹಿಟ್ಟನ್ನು ಹಾಕೊಬೇಕು. ನೀವು ಎಷ್ಟನ್ನು ಹಾಕೊಂತೀರ ಅನ್ನೋದು ಅಂದರೆ ನಾವು ಹಾಕೋ ಹಿಟ್ಟು ಮೇಲ್ಗಡೆ ಕಾಣಬೇಕು, ಸುತ್ತ ಇರುತ್ತಲ್ಲ ರಸ, ಅದು ಕುರು ಕುದಿಯುತ್ತೆ ಇರುತ್ತಲ್ಲ ನೀರು, ಅದೆಲ್ಲ ಫುಲ್ ಕವರ್ ಆಗಬೇಕು. ಅದಕ್ಕೆ ಮೇಲ್ಗಡೆ ತುದಿ ಕಾಣುವಷ್ಟು ಇಟ್ಕೊಂಡ್ರೆ ನಮಗೆ ಗೊತ್ತಾಗ್ತೈತೆ ಇಷ್ಟು ಮೀ ಇಷ್ಟು ನೀರಿಗೆ ಇಷ್ಟು ಹಿಟ್ಟು ಹಾಕೊಂಡ್ರೆ ನೀಟಾಗಿ ಬರುತ್ತೆ ಹಿಟ್ಟು, ಅತಿ ತೆಳುವಾಗಲ್ಲ ಅತಿ ಗಟ್ಟಿ ಆಗಲ್ಲ. ಅಂದರೆ ಮಧ್ಯದಲ್ಲಿ ಹಿಟ್ಟು ಕಾಣಬೇಕು, ಸುತ್ತ ನೀರು ಕುದೀತಾ ಇದ್ದರೆ ಮಧ್ಯದಲ್ಲಿ ಹಿಟ್ಟು ಕಾಣೋ ಥರ ಹಾಕೊಂಡ್ರೆ ಅದು ಮೀಡಿಯಮಾಗಿ ಅಂದರೆ ನಾವು ಕಟ್ಟಿದಾಗ ಅಥವಾ ತಿರುವಿದಾಗ ಜಾಸ್ತಿ ತೆಳುವೂ ಆಗಲ್ಲ, ಜಾಸ್ತಿ ಗಟ್ಟಿನೂ ಬರಲ್ಲ, ಆ ಥರ ಆಗುತ್ತೆ. ಸೊ ಒಂದು ಐದರಿಂದ ಆರು ನಿಮಿಷ ಬೆಂದ ತಕ್ಷಣವೇ ನಾನು ತಿರುವೋಕ್ಕೆ ಸ್ಟಾರ್ಟ್ ಮಾಡಿದೆ. ಬೆಂದಿದೆ ಆಲ್ರೆಡಿ, ಅದು ಕಲರ್ ಚೇಂಜ್ ಆಗ್ತೈತೆ, ನಿಮಗೆ ಗೊತ್ತಾಗ್ತೈತೆ. ಅವು ನಾವು ಹಿಟ್ಟನ್ನು ಹುಯ್ಯೋಕ್ಕಿಂತ ಮುಂಚೆ ಅದೊಂದು ಸ್ವಲ್ಪ ವೈಟ್ ಕಲರಾಗಿತ್ತು. ಸೊ ಅದು ಬೆಂದಿದೆ ಅನ್ನೋ ಟೈಮಾಗೆ ಅದೊಂದು ಸ್ವಲ್ಪ ಇನ್ನೂ ಕಾಣಿಸುತ್ತೆ, ನಿಮಗೆ ಗೊತ್ತಾಗ್ತೈತೆ ಅದನ್ನು ನೋಡಿದ ತಕ್ಷಣ ಇವಾಗ ಬೆಂದಿದೆ ಅಂತ. ಸೊ ನನಗೆ ಕೈಗೆ ಸಿಗಲಿಲ್ಲ ಹಿಡ್ಕೊಳ್ಳೋಕ್ಕೆ ಅನ್ನೋದಕ್ಕೋಸ್ಕರ ಕೆಳಗಡೆ ಹಿಡ್ಕೊಂಡು ತಿರುಗಿದೆ. ಬೇರೆಯವರು ಬಟ್ಟೆ ಎಲ್ಲ ಯೂಸ್ ಮಾಡ್ತಾರೆ, ನಾನು ಬಟ್ಟೆ ಏನೂ ಯೂಸ್ ಮಾಡ್ತಿಲ್ಲ, ನಾನು ಕೈಯಾಗೆ ಕಟ್ಟೋದು, ನನಗೆ ಇದೇ ಅಭ್ಯಾಸ ಆಗಿದೆ. ಸೊ ಅದಕ್ಕೋಸ್ಕರ ಒಂದು ಪ್ಲೇಟ್ನ ಹಿಡ್ಕೊಂಡು ಕೈಗೆ ನೀರು ಸ್ವಲ್ಪ ನೀರು ಹೆಚ್ಕೊಂಡು ಈ ಥರ ಕೈಯಲ್ಲಿ ಕಟ್ಟಿದರೆ ನೋಡ್ತಾ ಇರ್ಬೋದು ಎಷ್ಟು ಮುದ್ದೆ ಅತಿ ತೆಳುವೂ ಬಂದಿಲ್ಲ, ಅತಿ ಗಟ್ಟಿನೂ ಬಂದಿಲ್ಲ, ಮೀಡಿಯಮ್ ಸೈಜಿಗೆ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಅದೇ ರೀತಿ ಕೈಗೆ ಆಗಲಿ ಅಥವಾ ಪ್ಲೇಟಿಗೆ ಆಗಲಿ ಒಂದು ಸ್ವಲ್ಪನೂ ಅಂಟ್ತಾ ಇಲ್ಲ, ನೀವು ಗಮನಿಸ್ಬೋದು. ನಾವು ಆಯಿಲ್ ಹಾಕೋ ಉದ್ದೇಶ ಏನು ಅಂದರೆ ಈ ಥರ ಬ ಕೈಗೆ ಮತ್ತು ಪ್ಲೇಟ್ಗೆ ಯಾವುದಕ್ಕೂ ಅಂಟ್ಕೂಡ್ದು ಅಂತ ಹಾಕೊಂತೀವಿ. ಸೊ ಅದೇ ರೀತಿ ಉಳಿದ ಮುದ್ದೆಗಳನ್ನ ಕಟ್ಟಿದ್ದೀನಿ ನೋಡಿ. ಮೂರು ಮುದ್ದೆಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅದೇ ರೀತಿ ಇನ್ನೊಂದು ಸೈಡಿಗೆ ಅದೆಲ್ಲ ಸಾಂಬಾರೆಲ್ಲ ಕುದಿ ಬಂದಿತ್ತು, ತೆಗ್ದಿಟ್ಟು ಅದಕ್ಕೆ ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಏನಕ್ಕೆ ಹಾಕೊಂಡು ಅಂದರೆ ಹಪ್ಳ ಕರಿಯೋಣ ಅಂತ. ಸೊ ಊಟ ಮುದ್ದೆ ಸಾಂಬಾರು ಅನ್ನ ಮೂರಲ್ಲಿ ಊಟ ಮಾಡ್ತಾಯಿದ್ರೆ ಟೇಸ್ಟ್ ಇರೋಲ್ಲ, ಸ್ವಲ್ಪ ಸೈಡಿಗೆ ನಂಚ್ಕೊಳ್ಳೋಕ್ಕೆ ಹಪ್ಳ ಇದ್ದರೆ ಅದು ಸೂಪರಾಗಿರುತ್ತೆ. ಸೊ ನೋಡಿ, ನನ್ನ ಮುದ್ದೆ ಊಟ ರೆಡಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರು ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.